ಪುರುಷರ ಫಲವಂತಿಕೆ ಅಂದರೆ ಫರ್ಟಿಲಿಟಿನ ಎನ್ಹ್ಯಾನ್ಸ್ ಮಾಡುವಂತಹ, ಹೆಚ್ಚಿಗೆ ಮಾಡುವಂತಹ ಮೂರು ವಿಷಯದ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದರಲ್ಲೂ ರಿಸರ್ಚ್ ಬೇಸ್ಡ್ ಆಗಿರುವಂತಹ ವಿಷಯಗಳು ಅಂತಲೇ ಹೇಳ್ಬೋದು. ಇದನ್ನು ಫಾಲೋ ಮಾಡೋದ್ರಿಂದ ಪುರುಷರಲ್ಲಿ ಅವರ ಲೈಂಗಿಕತೆಯಿಂದ ಹಿಡಿದು ಸ್ಪರ್ಮ್ನ ಪ್ಯಾರಾಮೀಟರ್ಸ್ ಚೆನ್ನಾಗಿಲ್ಲ, I mean ಸ್ಪರ್ಮ್ನ ಕ್ವಾಲಿಟಿ, ಮೊಟಿಲಿಟಿ ಹಾಗೆ ಮೊಫಾಲಜಿ ತುಂಬಾ ಕಡಿಮೆ ಇದೆ, ಎಷ್ಟೇ ವರ್ಷದಿಂದ ಬೇಬಿ ಪ್ಲ್ಯಾನಿಂಗ್ ಮಾಡ್ತಾ ಇದ್ರು ಸಫಲತೆ ಅನ್ನೋದು ಸಿಗ್ತಾ ಇಲ್ಲ, ಹಾಗೆ ಲಿಬಿಡೋ ಅಂದರೆ ಲೈಂಗಿಕ ಆಸಕ್ತಿ ಕಡಿಮೆ ಇದೆ, ನಿಮಿರುವಿಕೆಯ ಸಮಸ್ಯೆ ಇದೆ, ಹಾಗೆ ಇಜಾಕ್ಯುಲೇಷನ್, ಪ್ರೀಮಚೂರ್ ಇಜಾಕ್ಯುಲೇಷನ್, ಬೇಗನೆ ಸ್ಖಲನ ಆಗುವಂತಹ ಸಮಸ್ಯೆ ಇದೆ ಅಂತ ಹೇಳಿದ್ರೆ ಈ ಎಲ್ಲ ಸಮಸ್ಯೆಗಳಿಗೂ ಇವತ್ತಿನ ವಿಡಿಯೋದಲ್ಲಿ ಹೇಳುವಂತಹ ಈ ವಿಷಯಗಳನ್ನು, ಈ ಟಿಪ್ಸ್ಗಳನ್ನು ಇನ್ ಕೇಸ್ ನೀವೇನಾದರೂ ಡಾಕ್ಟರ್ಸ್ ಹತ್ರ ಟ್ರೀಟ್ಮೆಂಟ್ ತಗೊಳ್ತಿದ್ದೀರಾ ಅಂದ್ರೂ ಅದ್ರ ಜೊತೆ ಈ ಒಂದು ಟಿಪ್ಸ್ಗಳನ್ನು ಫಾಲೋ ಮಾಡ್ಕೊಳ್ಳಿ. ಇದರಲ್ಲಿ ನಿಮಗೆ ತುಂಬಾ ಒಳ್ಳೆಯ ಒಂದು ರಿಸಲ್ಟ್ಸ್ ನೀವು ಕಾಣ್ಬೋದು. ಸಾಮಾನ್ಯವಾಗಿ ಪುರುಷರಲ್ಲಿ ಯಾವಾಗ ಅವರ ಸ್ಪರ್ಮ್ನ ಕೌಂಟು, ಮೊಟಿಲಿಟಿ ಎಲ್ಲ ಕಡಿಮೆ ಆಗುತ್ತೆ ಅನ್ನೋದನ್ನು ನೋಡೋದಾದರೆ ಮೊದಲಿಗೆ ಅವರ ಡಯಟು ಅಂದರೆ ಪೂವರ್ ಡಯಟ್ ಅಂತಲೇ ಹೇಳ್ಬೋದು. ಒಳ್ಳೆ ಒಂದು ಎಲ್ಲ ನ್ಯೂಟ್ರಿಷನ್ ಇರುವಂತಹ, ಒಳ್ಳೆ ಪೌಷ್ಟಿಕಾಂಶ ಇರುವಂತಹ ಫುಡ್ಡನ್ನು ಏನಾದರೂ ತಗೊಳ್ತಾ ಇಲ್ಲ, ಪುವರ್ ಡಯಟನ್ನು ಅವರು ತಗೊಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಇಲ್ಲ ಅಂತ ಹೇಳಿದ್ರೆ ಜಾಸ್ತಿ ಸ್ಟ್ರೆಸ್ಸನ್ನು ಅವರು ತಗೊಳ್ತಾ ಇದ್ದಾರೆ, ಪುರುಷರು ಜಾಸ್ತಿ ಸ್ಟ್ರೆಸ್ಸಿಗೆ ಒಳಗಾಗಿದ್ದಾರೆ ಅಂತ ಹೇಳಿದ್ರೆ, ಇಲ್ಲ ಲ್ಯಾಕ್ ಆಫ್ ಎಕ್ಸಸೈಸ್, ಎಕ್ಸಸೈಸ್ನ ಮಾಡ್ತಾ ಇಲ್ಲ ರೆಗ್ಯುಲರ್ ಬೇಸಿಸ್ ಮೇಲೆ ಡೈಲಿ ಅಂತ ಹೇಳಿದ್ರು ಈ ಒಂದು ಸಮಸ್ಯೆಗಳಿಗೆ ಗುರಿಯಾಗಬೇಕಾಗುತ್ತೆ ಪುರುಷರು. ಸೊ ನಾನು ಮೊದಲೇ ಹೇಳಿರೋ ರೀತಿ ಡಯಟು ತುಂಬಾ ಇಂಪಾರ್ಟೆಂಟು ಪುರುಷರಲ್ಲಿ ಅವರ ಫಲವಂತಿಕೆಯನ್ನು ಅಂದರೆ ಫರ್ಟಿಲಿಟಿ ರೇಟನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ. ಆ ಡಯಟಲ್ಲಿ ಮೊದಲನೇದಾಗಿ ಇನ್ಕ್ಲೂಡ್ ಮಾಡ್ಕೊಳ್ಬೇಕಾಗಿರುವಂತಹ ಒಂದು ಫುಡ್ ಅಂತ ಹೇಳಿದ್ರೆ ಸಾಲ್ಮನ್ ಫಿಶ್ಶು. ಯಾಕಂದರೆ ಈ ಒಂದು ಸಾಲ್ಮನ್ ಫಿಶಲ್ಲಿ ನಿಮಗೆ ಒಮೆಗಾ ತ್ರೀ ಫ್ಯಾಟಿ ಆ್ಯಸಿಡ್ಸ್ ಹೇರಳವಾಗಿ ಸಿಗುತ್ತೆ. ರಿಸರ್ಚ್ನ ಮೂಲಕ ಏನು ತಿಳಿದು ಬಂದಿದೆ ಅಂತ ಹೇಳಿದ್ರೆ ಒಮೆಗಾ ತ್ರೀಯನ್ನು ಡೈಲಿ ನೀವು ಕನ್ಸ್ಯೂಮ್ ಮಾಡೋದ್ರಿಂದ ಅಂದರೆ ಪುರುಷರಲ್ಲಿ ಅವರ ವೀರ್ಯಾಣುವ ಕೌಂಟು, ಮೊಟಿಲಿಟಿ, ಮೊಫಾಲಜಿ, ಓವರಾಲ್ ಎಲ್ಲ ಸ್ಪರ್ಮ್ನ ಪ್ಯಾರಾಮೀಟರ್ಸ್ ತುಂಬಾ ಹೆಲ್ತಿ ಆಗುತ್ತೆ ಅಂತ ಇದೆ. ಇನ್ಫ್ಯಾಕ್ಟ್ ಇದ್ರ ಮೇಲೆ ರಿಸರ್ಚ್ ಕೂಡ ಆಗಿದೆ. ಗ್ರೂಪ್ ಎ ಹಾಗೆ ಗ್ರೂಪ್ ಬಿ ಅಲ್ಲಿ ಕೆಲವಷ್ಟು ಪುರುಷರನ್ನ ಗ್ರೂಪ್ ಎ ಅಲ್ಲಿ ಗ್ರೂಪ್ ಬಿ ಅಲ್ಲಿ ಡಿವೈಡ್ ಮಾಡಿ ಒಂದು ಗ್ರೂಪ್ನ ಒಂದು ಪುರುಷರಿಗೆ ಈ ಒಂದು ಸಾಲ್ಮನ್ ಫಿಶ್ ಆಯಿಲನ್ನು ಅವರು ರೆಗ್ಯುಲರ್ ಬೇಸಿಸ್ ಮೇಲೆ ಕೊಡ್ತಾ ಇದ್ರು. ಕೆಲವಷ್ಟು ದಿನಗಳ ನಂತರ ಅವರ ಸೀಮನನ್ನು ಟೆಸ್ಟ್ ಮಾಡಿದ್ರೆ ಅವಾಗ ತಿಳಿದು ಬಂತು ಗ್ರೂಪ್ ಯಾವ ಗ್ರೂಪಲ್ಲಿ ಈ ಒಂದು ಸಾಲ್ಮನ್ ಫಿಶ್ ಆಯಿಲನ್ನು ತಗೊಳ್ತಾ ಇದ್ರು ಆ ಒಂದು ಗ್ರೂಪಲ್ಲಿ ಇರುವಂತಹ ಪುರುಷರ ಒಂದು ವೀರ್ಯದಲ್ಲಿ ಅವರ ವೀರ್ಯದ ಒಂದು ಕ್ವಾಂಟಿಟಿಯಿಂದ ಹಿಡಿದು ವೀರ್ಯದಲ್ಲಿರುವಂತಹ ವೀರ್ಯಾಣುವ ಸಂಖ್ಯೆ ಹಾಗೆ ಮೊಟಿಲಿಟಿ ಹಾಗೆ ಲಿಬಿಡೋ ಎಲ್ಲನೂ ಕೂಡ ಇನ್ಕ್ರೀಸ್ ಆಗಿತ್ತು. ಸೊ ಹಾಗಾಗಿ ಇನ್ ಕೇಸ್ ನೀವೇನಾದರೂ ಫಾರ್ಟಿ ಇದ್ದೀರಾ, ಫಾರ್ಟಿ ಫೈವ್ ಇದ್ದೀರಾ ಅಂತ ಹೇಳಿದ್ರು ಈ ಒಂದು ನೀವು ಫಿಶನ್ನು ನಿಮ್ಮ ಒಂದು ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋ ಒಂದು ಫರ್ಟಿಲಿಟಿನ ಬೂಸ್ಟಪ್ ಮಾಡ್ಕೊಳ್ಬಹುದು ಅಂತಲೇ ಹೇಳ್ಬೋದು. ಒಮೆಗಾ ತ್ರೀ ಫ್ಯಾಟಿ ಆಸಿಡ್ ಇರುವಂತಹ ಸಾಲ್ಮನ್ ಫಿಶನ್ನು ತಿನ್ನುವಂತಹ ಪುರುಷರಲ್ಲಿ ಲಿಬಿಡೋ ಅಂದರೆ ಲೈಂಗಿಕ ಆಸಕ್ತಿ ಇನ್ಕ್ರೀಸ್ ಆಗುತ್ತೆ. ಹಾಗೆ ಅವರ ವೃಷಣದ ಸೈಜ್ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಯಾವಾಗ ಅಲ್ಲಿ ಟೆಸ್ಟೀಸ್ನ ಹತ್ರ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗುತ್ತೋ ಅಲ್ಲಿ ಇರುವಂತಹ ಒಂದು ಸ್ಪಮ್ನ ಪ್ರೊಡಕ್ಷನ್ ಕೂಡ ತುಂಬಾ ಹೆಲ್ತಿಯಾಗಿ ಆಗುತ್ತೆ. ಸ್ಪಮ್ನ ಹೆಲ್ತು, ಮೊಟಿಲಿಟಿ, ಮೊಫಾಲಜಿ ಓವರಾಲ್ ಎಲ್ಲನೂ ಚೆನ್ನಾಗಾಗುತ್ತೆ. ಹಾಗೆ ಎರೆಕ್ಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ ರಿಸರ್ಚ್ ಹೇಳಿದೆ. ಇನ್ ಕೇಸ್ ನಿಮಗೆ ಸಾಲ್ಮನ್ ಫಿಶ್ ಅವೈಲೇಬಲ್ ಇಲ್ಲ ಅಂತ ಹೇಳಿದ್ರೆ ನೀವು ಡಾಕ್ಟರ್ ಹತ್ರ ಹೋಗಿ ಇದರ ಸಪ್ಲಿಮೆಂಟ್ಸ್ ಕೂಡ ಬರೆಸ್ಕೊಂಡು ತಿನ್ಬೋದು. ಒಮೆಗಾ ತ್ರೀ ಇರುವಂತಹ ಒಂದು ಫಿಶ್ ಆಯಿಲನ್ನು ನೀವು ಒಂದು ಮಾತ್ರೆಯ ರೂಪದಲ್ಲಿ ಕೂಡ ನೀವು ಸೇವನೆ ಮಾಡ್ಬೋದು ಡೈಲಿ ಬೇಸಿಸ್ ಮೇಲೆ. ಸೆಕೆಂಡ್ ತುಂಬ ಇಂಪಾರ್ಟೆಂಟ್ ಫುಡ್ ಅಂತ ಹೇಳಿದ್ರೆ ಅಖ್ರೋಟ್ ಅಂದರೆ ವಾಲ್ನಟ್. ಇದನ್ನು ನೀವು ಸೇವನೆ ಮಾಡೋದ್ರಿಂದ ಇದರಲ್ಲಿ ಗುಡ್ ಒಂದು ಫ್ಯಾಟ್ಸ್ ಇರೋದ್ರಿಂದ ಇದನ್ನು ನೀವು ಸೇವನೆ ಮಾಡೋದ್ರಿಂದನೂ ನಿಮ್ಮಲ್ಲಿ ಅಂದರೆ ಪುರುಷರಲ್ಲಿ ವೀರ್ಯಾಣುವ ಸಂಖ್ಯೆ ಹೆಚ್ಚಿಗೆ ಆಗುತ್ತೆ. ಅದರ ಜೊತೆ ಜೊತೆಗೆ ಲೈಂಗಿಕ ಆಸಕ್ತಿ ಯಾರಿಗೆಲ್ಲ ಕಡಿಮೆ ಇರುತ್ತೋ ಅವ್ರಿಗೂ ಕೂಡ ಲೈಂಗಿಕ ಆಸಕ್ತಿ ಹೆಚ್ಚಾಗಲಿಕ್ಕೆ ಇದು ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ರಿಸರ್ಚ್ ಬೇಸ್ ಆಗಿರುತ್ತೆ. ಕೆಲವಷ್ಟು ಪುರುಷರಿಗೆ ಕಂಟಿನ್ಯೂಸ್ ಆಗಿ ಹದಿನೈದರಿಂದ ಇಪ್ಪತ್ತು ದಿನ ಈ ಒಂದು ವಾಲ್ನಟನ್ನು ಕಂಟಿನ್ಯೂಸ್ ಆಗಿ ತಗೊಳ್ಳೋದಕ್ಕೆ ಹೇಳಿದ ನಂತರ ಅವರ ಒಂದು ಆ ಒಂದು ವೀರ್ಯದ ಪರೀಕ್ಷೆ ಮಾಡಿದ ನಂತರ ಅವರಲ್ಲಿ ತುಂಬಾ ಒಳ್ಳೆ ರೀತಿ ಒಂದು ಇಂಪ್ರೂವ್ಮೆಂಟ್ಸ್ ಕಂಡು ಬಂದಿದೆ. ಅದರಲ್ಲೂ ಲೈಂಗಿಕ ಆಸಕ್ತಿಯನ್ನು ಇದು ಹೆಚ್ಚಿಗೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು. ಇವಾಗಿನ ಕಾಲದಲ್ಲಿ ಎಷ್ಟೋ ಜನರಿಗೆ SPERM COUNT ಜಾಸ್ತಿ ಇದ್ರೂ ಸ್ಪಮ್ನ ಮೊಟಿಲಿಟಿ ಕಡಿಮೆ ಇದೆ ಅಂತ ಅವರಲ್ಲಿ ಒಂದು ಬೇಬಿ ಪ್ಲಾನಿಂಗ್ ಮಾಡುವಾಗ ಫೇಲ್ಯೂರ್ ಅನ್ನೋದು ಆಗುತ್ತೆ. ಪ್ರೆಗ್ನೆನ್ಸಿ ಒಂದು ಪಾಸಿಟಿವ್ ರಿಸಲ್ಟ್ಸ್ನ ನೋಡೋಕ್ಕೆ ತುಂಬಾ ಕಷ್ಟ ಆಗ್ತಿರುತ್ತೆ. ಸೊ ಈ ಒಂದು ವಾಲ್ನಟ್ಟು ಹಾಗೆ ಈ ಒಂದು ಸಾಲ್ಮನ್ ಫಿಶ್ ಈ ಇದನ್ನು ನೀವು ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಒಂದು SPERM COUNT ಮಾತ್ರ ಅಲ್ಲ, ಅದರಲ್ಲಿ ಮೊಟಿಲಿಟಿ ಅಂದರೆ ಸ್ವಿಮ್ಮಿಂಗ್ ಪವರ್, ವಜೈನದಿಂದ ಫೆಲೋಪಿಯನ್ ಟ್ಯೂಬ್ ತನಕ ಇರುವಂತಹ ಡಿಸ್ಟೆನ್ಸಲ್ಲಿ ಹಲವಾರು ಬಗೆಯ ತೊಂದರೆಗಳು ಉಂಟಾಗುತ್ತೆ ಸ್ಪರ್ಮ್ನ ಎಗ್ರ ತನಕ ತಲುಪಲಿಕ್ಕೆ. ಸೊ ಆ ಎಲ್ಲ ಒಂದು ಪ್ರಾಬ್ಲಮ್ಸ್ಗಳನ್ನು ಫೇಸ್ ಮಾಡ್ತಾ ಮುನ್ನುಗ್ಗಿ ಯಾವ ಒಂದು ವೀರ್ಯಾಣು ಅಂಡಾಣು ತನಕ ತಲುಪುತ್ತೋ ಆವಾಗ ಮಾತ್ರ ಪ್ರೆಗ್ನೆನ್ಸಿ ಆಗೋಕ್ಕೆ ಸಾಧ್ಯ. ಸೊ ಮೊಟಿಲಿಟಿ ರೇಟ್ ಕೂಡ ತುಂಬಾ ಅದರಲ್ಲಿ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು, ಚಲನಶೀಲತೆ ವೀರ್ಯಾಣುದು. ಸೊ ಈ ಒಂದು ವಾಲ್ನಟ್ಟು ಹಾಗೆ ಸಾಲ್ಮನ್ ಫಿಶನ್ನು ಕಂಬೈನ್ ಮಾಡಿ ನೀವು ನಿಮ್ಮ ಡಯಟಲ್ಲಿ ತಗೊಳ್ತಾ ಇದ್ದರೆ ಡೆಫಿನೆಟ್ಲಿ ನಿಮಗೆ ಇಲ್ಲಿ ಒಳ್ಳೆ ರೀತಿ ರಿಸಲ್ಟ್ಸ್ ಅಂತೂ ಬಂದೇ ಬರುತ್ತೆ. ಇದರಿಂದ ನಿಮ್ಮ ದೇಹದಲ್ಲಿ ನೈಟ್ರಿಕ್ ಆಕ್ಸೈಡ್ ಉತ್ಪತ್ತಿ ಆಗುತ್ತೆ. ಸೊ ಅಗೇನ್ ನಾನು ಹೇಳೋ ರೀತಿ ನೈಟ್ರಿಕ್ ಆಕ್ಸೈಡ್ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ರೀಪ್ರೊಡಕ್ಟಿವ್ ಆರ್ಗನ್ಸ್ ಹತ್ರ, ಅಂದರೆ ನಿಮ್ಮ ಟೆಸ್ಟಿಸ್ ಹತ್ರ ಆಗಿರ್ಬೋದು ಅಥವಾ ಶಿಶ್ನದ ಹತ್ರ ಆಗಿರ್ಬೋದು, ಒಳ್ಳೆ ರೀತಿಯ ಬ್ಲಡ್ ಸಪ್ಲೈ ಕೊಡುತ್ತೆ. ಹಾಗೆ ನಿಮಗೆ ನಿಮಿರುವಿಕೆಯ ಸಮಸ್ಯೆ ಏನಾದರೂ ಇತ್ತು ಅಂದ್ರೂ ಅದು ನಿವಾರಣೆ ಆಗಿ ನಿಮ್ಮಲ್ಲಿ ಒಳ್ಳೆ ರೀತಿ ಫರ್ಟಿಲಿಟಿ ಅನ್ನೋದು ಬೂಸ್ಟಪ್ ಆಗುತ್ತೆ. So omega three fatty acids ನಿಮಗೆ ಓನ್ಲಿ ವಾಲ್ನಟ್ಸಲ್ಲಿ ಮಾತ್ರ ಅಲ್ಲ, ಚಿಯಾ ಸೀಡ್ಸ್ ಆಗಿರ್ಬೋದು, ಫ್ಲ್ಯಾಕ್ಸ್ ಸೀಡ್ಸ್ ಆಗಿರ್ಬೋದು, ಇದರಲ್ಲೂ ಕೂಡ ಅವೈಲೇಬಲ್ ಇರುತ್ತೆ. ಇದನ್ನು ಕೂಡ ನೀವು ಡೈಲಿ ಬೇಸಿಸ್ ಮೇಲೆ ಒಂದೊಂದು ಸ್ಪೂನ್ ನೀವು ತಗೋಬೋದು. ಇದರಿಂದ ನಿಮಗೆ ತುಂಬ ಒಳ್ಳೆ ರೀತಿ ಹೆಲ್ಪ್ ಆಗುತ್ತೆ. ಇದನ್ನು ಬಿಟ್ಟು ನೀವು ಡೈಲಿ ಬೇಸಿಸ್ ಮೇಲೆ ಬೀಟ್ರೂಟ್ ಇನ್ಕ್ಲೂಡ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ ಎಷ್ಟೋ ಜನ ನಮ್ಮ ಕ್ಲೈಂಟ್ಸಿಗೆ ನಾವು ಸ್ವತಃ ಹೇಳಿದ್ದೀವಿ, ಡೈಲಿ ಯಾರೆಲ್ಲ ಪುರುಷರಿಗೆ ಸ್ಪರ್ಮ್ನ ಕೌಂಟು ಕಡಿಮೆ ಇದೆ, ತುಂಬ ವರ್ಷದಿಂದ ಬೇಬಿ ಪ್ಲ್ಯಾನ್ ಮಾಡ್ತಾ ಇರ್ತಾರೆ ಬಟ್ ಆಗ್ತಾಯಿಲ್ಲ ಅಂತ ಹೇಳಿದಾಗ ಅವ್ರಿಗೆ ನಾವು ಟೊಮ್ಯಾಟೊ ಹಾಗೆ ಬೀಟ್ರೂಟನ್ನು ಸೇವನೆ ಮಾಡಲಿಕ್ಕೆ ಡಯಟಲ್ಲಿ ಕೊಡ್ತೀವಿ. ಸೊ ಟೊಮ್ಯಾಟೊ ಹಾಗೆ ಬೀಟ್ರೂಟನ್ನು ಡೈಲಿ ಬೇಸಿಸ್ ಮೇಲೆ ತಗೊಳ್ತಾ ಅವರ ಒಂದು ಫರ್ಟಿಲಿಟಿನ ಬೂಸ್ಟಪ್ ಮಾಡ್ಕೊಳ್ತಾ ಪ್ರೆಗ್ನೆನ್ಸಿ ಪಾಸಿಟಿವ್ ರಿಸಲ್ಟ್ಸ್ ತಗೊಂಡು ನಮಗೆ ಫೀಡ್ಬ್ಯಾಕ್ ಕೂಡ ಹೇಳಿದ್ದಾರೆ. ಸೊ ಟೊಮ್ಯಾಟೊ ಹಾಗೆ ಬೀಟ್ರೂಟನ್ನು ನೀವು ಕುಕ್ ಮಾಡಿ ಸೂಪ್ನ ರೀತಿ ತೊಗೊಳ್ಬೋದು. ಸೊ ಡೈಲಿ ಆಗಿಲ್ಲ ಅಂದ್ರೂ ಆಲ್ಟರ್ನೇಟಿವ್ ಡೇಸ್ ಅಂದರೆ ಒಂದು ದಿನ ಬಿಟ್ಟು ಒಂದು ದಿನ ನೀವು ತಗೊಳ್ಳಿ. ಸೊ ಇದರಿಂದಾನು ನಿಮಗೆ ಒಳ್ಳೆ ರೀತಿ ಸ್ಪರ್ಮ್ನ ಕ್ವಾಲಿಟಿ, ಕ್ವಾಂಟಿಟಿ, ಮೊಟಿಲಿಟಿ ಎಲ್ಲನೂ ಇಂಪ್ರೂವ್ ಆಗುತ್ತೆ. ಇದ್ರ ಜೊತೆ ಜೊತೆಗೆ ನಿಮಗೆ ನಮ್ಮ ಹತ್ರ ಸಿಗುವಂತಹ ಮರಿಯಂ ಸ್ಪರ್ಮಾ ಬೂಸ್ಟ್, ಇದರಲ್ಲಿ ಬಂದು ನಿಮಗೆ ತುಂಬ ಒಳ್ಳೆಯ ಒಂದು ಆ್ಯಂಟಿ ಆಕ್ಸಿಡೆಂಟ್ ರಿಚ್ ಇರುವಂತಹ, I mean ashwagandha, ಶತಾವರಿ, ಕೌಂಚ್ ಬೀಜ, ಸಫೇದ್ ಮೋಸ್ಲಿ ಇದೆಲ್ಲಾನು ಹಾಕಿರುವಂತಹ ಕಾಂಬಿನೇಷನ್ ಆಗಿ ಮಾಡಿರುವಂತಹ ಸಪ್ಲಿಮೆಂಟ್ಸ್, ಅಂದರೆ ಹರ್ಬಲ್ ಸಪ್ಲಿಮೆಂಟ್ಸ್, ಗಿಡಮೂಲಿಕೆಯಲ್ಲಿ ಮಾಡಿರುವಂತಹ ಸಪ್ಲಿಮೆಂಟ್ಸ್ ಇದು ಮರಿಯಂ ಸ್ಪರ್ಮಾ ಬೂಸ್ಟು. ನಿಮಗೆ ಬೇಕು ಅಂತ ಹೇಳಿದ್ರೆ ಇಲ್ಲಿ ವಾಟ್ಸಪ್ ನಂಬರ್ ನಾನು ನಿಮಗೆ ಕೊಟ್ಟಿರ್ತೀನಿ, ಇದರಿಂದ ನೀವು ಆರ್ಡರ್ ಮಾಡ್ಕೊಳ್ಬೋದು. ಇಲ್ಲ W W W dot Mariam Manemmaddu dot com ಅಂತ ವೆಬ್ಸೈಟ್ ಇದೆ, ಅಲ್ಲಿ ನಾನು ಹೋಗಿ ನೀವು ಇದನ್ನು ಆರ್ಡರ್ ಮಾಡ್ಕೊಳ್ಬೋದು. ಇದರಿಂದಾನು ಪುರುಷರಲ್ಲಿ ಅವರ ಒಂದು ಸ್ಪರ್ಮ್ನ ಕ್ವಾಲಿಟಿ, ಕ್ವಾಂಟಿಟಿ, ಮೊಟಿಲಿಟಿ ಜೊತೆಗೆ ಲೈಂಗಿಕ ಆಸಕ್ತಿ ಕೂಡ ಹೆಚ್ಚಿಗೆ ಆಗುತ್ತೆ. ಏನಾದರೂ ಜಾಸ್ತಿ ತೆಳು ಇದೆ ನಿಮ್ಮ ವೀರ್ಯ ಅಂತ ಹೇಳಿದ್ರೆ, ಸೊ ಹಾಗಾಗಿ ಅದರಲ್ಲಿ ಆಬ್ಸೆನ್ಸ್ ಆಫ್ ಸ್ಪರ್ಮ್ಸ್ ಇದೆ ಅಂತ ಹೇಳಿದ್ರೆ ಈ ಒಂದು ಸಮಸ್ಯೆನ ಕೂಡ ನಿವಾರಣೆ ಮಾಡಲಿಕ್ಕೆ ನಮ್ಮ ಮರಿಯಂ ಸ್ಪರ್ಮಾ ಬೂಸ್ಟು ತುಂಬ ಹೆಲ್ಪ್ ಮಾಡಿದೆ. ತನಕ ಸಾವಿರಾರು ಜನ ಈ ಒಂದು ಪ್ರಾಡಕ್ಟನ್ನು ತಗೊಂಡು ಒಳ್ಳೆ ರೀತಿ ರಿಸಲ್ಟ್ಸ್ನ ತಗೊಂಡು ನಮಗೆ ಫೀಡ್ಬ್ಯಾಕ್ ಕೂಡ ಕೊಟ್ಟಿದ್ದಾರೆ. ಸೊ ಬೇಕು ಅಂದರೆ ವಾಟ್ಸಪ್ ಮಾಡ್ಕೊಳ್ಳಿ, ಇಲ್ಲ ನಮ್ಮ ವೆಬ್ಸೈಟನ್ನು ವಿಸಿಟ್ ಮಾಡಿ ಅಂತ ಹೇಳ್ತಾ ಸಿಗೋಣ ಮುಂದಿನ ಇನ್ಫಾರ್ಮೇಟಿವ್ ವೀಡಿಯೋಸ್ ಜೊತೆಗೆ. ಅಲ್ಲಿ ತನಕ ನಮಸ್ಕಾರ.